ನಮಸ್ಕಾರ sir.
Shweta S V.
ಹೌದು sir.
So back pain, headache, sleep, slip disc. Madam ಹೇಗಿದ್ದೀರಾ?
ಸರ್, ನನಗೆ ಟೂ ತೌಸಂಡ್ ತರ್ಟೀನಿಂದ ಈ ಪ್ರಾಬ್ಲಮ್ ಇರೋದು ಸರ್,
ಅಂದರೆ ಲಂಬರ್ ಸ್ಪಾಂಡಿಲಿಸ್
ಲಂಬರ್ ಸ್ಪಾಂಡಿಲಸ್. ಇಲ್ಲಿ ನಾನು ಬಂದಾಗಿಂದ ಸರ್, ಇಲ್ಲಿ ಬಂದಮೇಲೆ first winter like November December ನಂಗೆ ನಮ್ನೆಸ್ ಇಲ್ಲದೆ, ಬ್ಯಾಕ್ ಪೇನ್ ಇಲ್ಲದೆ, after ten years I am free of it.
ಮಲ್ಕೊಂಡಿದ್ದೀರಾ?
ನಿಜವಾಗ್ಲೂ ಸರ್, ನಿಜವಾಗ್ಲೂ ನಾನು ಎಷ್ಟು ಜನಕ್ಕೆ ಹೇಳಿದ್ದೀನಿ ಅಂದರೆ ಅಷ್ಟು ಜನಕ್ಕೆ ಹೇಳಿದ್ದೀನಿ.
No back pain ನಾವು.
No back pain.
So ಬೇರೆ ಸಜೆಷನ್ ಏನಿತ್ತು ಅದಕ್ಕೆ ನಮ್ಮ ಹತ್ರ ಬರೋದಕ್ಕಿಂತ ಮುಂಚೆ?
ಬ ಬರೋದಕ್ಕಿಂತ ಮುಂಚೆ ಸರ್, ನಾನು ಸಡನ್ನಾಗಿ ಟ್ರಿಪ್ ಹೋಗಿದ್ದೆ ಲಾಸ್ಟ್ ವಿಂಟ್ ಸಮ್ಮರಲ್ಲಿ.
ಹ್ಮ್ ಹ್ಮ್
ಮೇ ಅಲ್ಲಿ ಹೋದಾಗ ನಂಗೆ ಸ್ಲಿಪ್ ಡಿಸ್ಕ್ ಮತ್ತೆ ಆಯಿತು.
ಓಕೆ
ಒನ್ ಮಂತ್ ತಗೊಂಡೆ ಟ್ರೀಟ್ಮೆಂಟ್, ಫಿಸಿಯೋಥೆರಪಿ.
ಓಕೆ
ಅವರು ಆಗ್ತಿಲ್ಲ, ಮೈನರ್ ಸರ್ಜರಿ ಮಾಡಬೇಕು ಅಂದರು, ಸರ್ಜರಿ.
ಸರ್ಜರಿ.
ಬಟ್ ನನ್ನ ಫ್ರೆಂಡ್ ಒಬ್ರು ಇಲ್ಲಿ ಹೇಳಿದ್ರು. ಆಮೇಲೆ ನಾನು ಇಮಿಡಿಯೇಟ್ ಆಗ ಬಂದೆ. ಆವಾಗ ಒಂದು ಸಿಕ್ಸ್ ಫಾಲೋ ಅಪ್ಸ್ ಕಂಟಿನ್ಯೂಸ್ ಆಗಿ ತಗೊಂಡೆ. ಆವಾಗಲೇ ರೆಡ್ಯೂಸ್ ಆಯ್ತು. ಬಟ್ ನನ್ಗೊಂದು ಭಯ ಇತ್ತು, ನವೆಂಬರ್ ಡಿಸೆಂಬರ್ ಬರುತ್ತೆ, ಏನಾಗುತ್ತೋ ನೋಡೋಣ ಈ ಸತಿ.
ಮತ್ತೆ ಏನಾಗುತ್ತೆ ಈ ವರ್ಷ ಏನಾಗುತ್ತೆ?
ಏನೂ ಆಗ್ಲಿಲ್ಲ ಸರ್. ತುಂಬಾ ತುಂಬಾ ಖುಷಿ ಆಯ್ತು ನನಗೆ.
So you are happy.
Very happy sir.
ಈ ತಲೆಯಿಂದ ಹೆಡೇಕ್ ಬರ್ತಿತ್ತಲ್ಲ ಅದು
ಅದು ಇಲ್ಲ ಸರ್, ಇವಾಗ ಕೋಲ್ಡ್ ಆಗಿದೆ, ಸ್ವಲ್ಪ ಲೈಟ್ ಆಗಿದೆ ಅಷ್ಟೇ.
ಅಷ್ಟೇ.
ಅದೆಲ್ಲ ಏನೂ ಇಲ್ಲ ಸರ್.
ಸೊ ಹತ್ತು ವರ್ಷದ ಬ್ಯಾಕ್ ಪೇನ್ ಹೋಯ್ತು.
ಹೋಯ್ತು ಸರ್, ನಿಜವಾಗ್ಲೂ ಹೋಯ್ತು.
ಈ ತುಂಬಾ ಜನ ಬ್ಯಾಕ್ ಪೇನು, ಸಯಾಟಿಕ ಅಂತ ಸರ್ಜರಿಗೆ ಹೋಗ್ತಾರಲ್ಲ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಫಸ್ಟ್ ಇಲ್ಲಿ ಟ್ರೀಟ್ಮೆಂಟ್ ತಗೋಬೇಕು ಸರ್, ಆಮೇಲೆ ಡಿಸೈಡ್ ಮಾಡೋದು ಹೋಗೋದ ಬೇಡವಾ ಅಂತ.
ಆಮೇಲೆ ಆಮೇಲೆ ಸೊ ನಿನಗೆ ನಿಮಗೆ ಗ್ಯಾರಂಟಿ ಇದೆ.
ಒಂದ್ ತ್ರೀ ಮಂತ್ಸ್ ಇಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಂಡಾದ್ಮೇಲೆ ಡಿಸೈಡ್ ಮಾಡ್ಲಿ.
ಹ್ಮ್ ಓಕೆ, ನಿಮಗೆ ಗ್ಯಾರಂಟಿ ಇದೆ, ಇದಕ್ಕೆ ಇಲ್ಲೇ ಕ್ಲಿಯರ್ ಆಗ್ತಾರೆ ಅಂತ
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್.
ಆಗತ್ತೆ.
ಟೆನ್ ಇಯರ್ಸ್ ಪಟ್ಟಿದ್ದೀನಿ ಸರ್. ನನ್ನ ಮಗುನ್ನ ಎತ್ಕೊಳಕ್ ಆಗ್ತಿರ್ಲಿಲ್ಲ ಸರ್ ನನಗೆ. ನಾನು ನನ್ನ ಮಗನ್ನ ಎತ್ಕೊಂಡೇ ಇಲ್ಲ, ಅಷ್ಟು ಬ್ಯಾಕ್ ಪೇನ್ ನಾನು ಸಫರ್ ಮಾಡಿದ್ದೀನಿ.
ನೋಡಿ, ಇವ್ರ ಹತ್ತು ವರ್ಷದ ಬ್ಯಾಕ್ ಪೇನು ಮ್ಯಾಕ್ಸಿಮಮ್ ಅಂದ್ರೆ one and half two months ಅಲ್ಲಿ ಅಲ್ಲ ಮೇಡಮ್?
ಹ್ಮ್ ಅಷ್ಟೇ ಅಷ್ಟೇ ಅಷ್ಟೇ. ಸಿಕ್ಸ್ ಸಿಟ್ಟಿಂಗ್ಸ್ ಅಲ್ಲಿ ನಾನು ಆರಾಮಿದ್ದೀನಿ.
ಸೊ ಆರಾಮಾಗಿದ್ರೆ ಇದು ಲಾಜಿಕ್ ಇಷ್ಟೇ. ತುಂಬಾ ಜನಕ್ಕೆ ಬ್ಯಾಕ್ ಪೇನ್ ಆಗೋದು ಅಲ್ಲಿ ಸ್ಪೈನಲ್ ಕಾರ್ಡ್ ಏನಾಗಿರಲ್ಲ. The issue is ಆ ಆ ಲೋವರ್ ಅಬ್ಡಮೆನ್ ಅಲ್ಲಿ ಸರ್ಕ್ಯುಲೇಷನ್ ಡೌನ್ ಆಗಿರುತ್ತೆ.
ಹಾ
ಆ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡಬೇಕು ಅಂತಂದ್ರೆ ಏನಾಗ ಅದಕ್ಕೆ responsible organs liver, spleen, kidney, ಬೇರೆ ಬೇರೆ ಆರ್ಗನ್ಸ್ ಇರ್ತವೆ. ನಾವಿಲ್ಲಿ ನಾಡಿ ನೋಡ್ಬಿಟ್ಟು ಈ ತರ ಒಂದು ಮೆಂತೆ ಕಾಳು ಹಾಕಿ ಇಲ್ಲ ಪೆಪ್ಪರ್ ಹಾಕಿದಾಗ ನಿಮ್ ಬಾಡಿನ ವಾರ್ಮ್ ಮಾಡ್ತಾ ಹೋಗ್ತೀವಿ. ನಿಮಗೆ ಗೊತ್ತಾಗುತ್ತೆ, ಕೈ ಕಾಲು ಬಿಸಿ ಆಗುತ್ತೆ, ಆ ನಮ್ನೆಸ್ ಕಮ್ಮಿ ಆಗುತ್ತೆ, ಪೇನ್ ಹೆವಿನೆಸ್ ಕಮ್ಮಿ ಆಗುತ್ತೆ.
ಸರ್, ಇವಾಗ ನಾನು ಕೆಳಗಡೆ ಟೂ ಅವರ್ಸ್ ಆದ್ರೂ ಕೂತ್ಕೊಂತೀನಿ ಸರ್.
ಮೊದಲು ಹತ್ತು ನಿಮಿಷ ಕೂತ್ಕೊಳಕ್ ಆಗ್ತಿತ್ತ?
ಯೋಗ ಮಾಡ್ತಿದ್ದೀನಿ ಈಗ. ಆಗ್ತಿರ್ಲಿಲ್ಲ ಸರ್, ಆಗ್ತಿರ್ಲಿಲ್ಲ ಅಷ್ಟೇ.
That is the magic. ಎಲ್ರು ಹಂಡ್ರೆಡ್ ಪರ್ಸೆಂಟ್ ವಾಸಿ ಆಗ್ಬೋದು. ಇಲ್ಲಿ ಬರಬೇಡಿ, ತುಂಬಾ ರಶ್ ಇದೆ. ಬಟ್ ಬಸವ ಅಕ್ಯು ಅಕಾಡೆಮಿನಲ್ಲಿ ಇದೆಲ್ಲಾ ಟೆಕ್ನಿಕ್ಸ್ ನ ಫ್ರೀ ಆಗಿ ಹೇಳ್ಕೊಟ್ಟಿದ್ದೀವಿ.
ಹ್ಮ್
ಫೇಸ್ಬುಕ್ ಚಾನಲ್ ಇರ್ಬೋದು, ಯೂಟ್ಯೂಬ್ ಚಾನಲ್ ಇರ್ಬೋದು, ತಾವು ಅದನ್ನ ಫಾಲೋ ಅಪ್ ಮಾಡಿ, ಅದ್ಭುತವಾದ ರಿಸಲ್ಟ್ಸ್ ಬರುತ್ತೆ.
ಹ್ಮ್
Thank you madam, ನಿಮ್ಮ ಫೀಡ್ಬ್ಯಾಕ್ಗೆ thank you very much.
Thank you, thank you sir, thank you so much.